ಇಲ್ಲಿ ನಾನು ಮೂರು ರೀತಿಯ ಎಲೆಗಳನ್ನು ಅದು ಗುರುತಿಸೋದು ಹೇಗಂತ ತೋರಿಸ್ಲಿಕ್ಕಂತ ಹೇಳಿ ಈ ವಿಡಿಯೋವನ್ನು ಮಾಡಿದ್ದೇನೆ. ಇದು ಮೊದಲನೇದು ಕರಿಬೇವಿನ ಎಲೆ. ಕರಿಬೇವಿನ ಎಲೆ ಎಲ್ರಿಗೂ ಪರಿಚಯ ಇರುತ್ತೆ, ಅದು ಪರಿಮಳವೂ ಇರುತ್ತೆ ಮತ್ತು ಸಾಮಾನ್ಯವಾಗಿ ದಿನದ ಅಡುಗೆಯಲ್ಲಿ ಉಪಯೋಗಿಸುವಂಥದ್ದು. ಇದರ ಎಲೆಯ ಅರೇಂಜ್ಮೆಂಟ್ ಅನ್ನೋದು ದಂಟಿಗೆ ಪರ್ಯಾಯವಾಗಿ ಅಂಟ್ಕೊಂಡಿರುವಂಥದ್ದು, ಆಲ್ಟರ್ನೇಟ್ ಅರೇಂಜ್ಮೆಂಟ್ ಇರುತ್ತೆ ಇದರಲ್ಲಿ ಎಲೆಗಳು. ಇದು ಎರಡನೇ ಎಲೆ ಅನ್ನೋದು ಚಕ್ರಮುನಿ ಅಥವಾ ವಿಟಮಿನ್ ಸೊಪ್ಪು ಅಂತ ಹೇಳ್ತಾರಲ್ಲ ಅದು. ಈ ಚಕ್ರಮುನಿ ದಂಟಿಗೆ ಕರಿಬೇವಿನ ಹಾಗೆ ಆಲ್ಟರ್ನೇಟ್ ಆಗಿ ಪರ್ಯಾಯವಾಗಿ ಅಂಟ್ಕೊಂಡಿರೋದು. ಆದರೆ ಇದೆರಡರ ವ್ಯತ್ಯಾಸ ನೀವು ನೋಡ್ಬೋದು ಇಲ್ಲಿ.
ಇದು ಚಕ್ರಮುನಿ ಸೊಪ್ಪಿನ ಗಿಡ. ಇದರಲ್ಲಿ ಗಾಢ ಕೆಂಪು ಬಣ್ಣದ ಹೂವು ಕೂಡ ಆಗುತ್ತೆ. ಒಂದೊಂದು ಎಲೆಯ ಬುಡದಲ್ಲಿ ಒಂದೊಂದು ಹೂವು ಆಗೋದು ಇದರಲ್ಲಿ.
ಈ ಎಲೆಯನ್ನು ಹಸಿಯಾಗಿ ಕೂಡ ತಿನ್ಬೋದು. ಇದು ಹಸಿ ಅವಡೆ ಕೋಡನ್ನು ತಿಂದ ಹಾಗೆ ರುಚಿ ಇರುತ್ತೆ. ತುಂಬ ವಿಟಮಿನ್ ಇರುವಂತಹ ಎಲೆ. ಇದನ್ನು ತಂಬುಳಿ ಮಾಡಲಿಕ್ಕೆ ಉಪಯೋಗಿಸ್ತಾರೆ, ಚಟ್ನಿ ಮಾಡಲಿಕ್ಕೆ ಕೂಡ ಉಪಯೋಗಿಸ್ತಾರೆ.
ಮೂರನೆಯದು ಎಲವರಿಗೆ ಸೊಪ್ಪು. ಇದರ ಗಿಡ ಈ ರೀತಿ ಇರುತ್ತೆ. ಇದರಲ್ಲಿ ಅರಿಶಿನ ಬಣ್ಣದ ಹೂವಿನ ಗೊಂಚಲಾಗುತ್ತೆ. ಇದರಲ್ಲಿ ಎಲೆಗಳು ಈ ರೀತಿ ಇರುತ್ತೆ ನೋಡಿ.
ದಂಟಿಗೆ ವಿರುದ್ಧವಾಗಿ, ಅಂದರೆ ದಂಟಲ್ಲಿ ಒಂದು ಎಲೆಗೆ ಇನ್ನೊಂದು ವಿರುದ್ಧವಾಗಿ ಆಪೋಸಿಟ್ ಆಗಿ ಅಂಟ್ಕೊಂಡಿರುತ್ತೆ. ವ್ಯತ್ಯಾಸ ನೋಡಿ ಇಲ್ಲಿ. ಇದು ಆಲ್ಟರ್ನೇಟ್ ಆಗಿ ಪರ್ಯಾಯವಾಗಿ, ಇದು ಆಪೋಸಿಟ್ ಆಗಿ ಅಂಟ್ಕೊಂಡಿರುತ್ತೆ. ಈ ಎಲೆ ತಂಬುಳಿ, ಚಟ್ನಿ, ಚಟ್ನಿ ಪುಡಿ ಎಲ್ಲವನ್ನು ಮಾಡ್ಬೋದು. ಚಟ್ನಿ ಪುಡಿಯಿಂದ ಪರೋಟವನ್ನು ಮಾಡುವುದನ್ನು ಕೂಡ ನನ್ನ ಚಾನೆಲ್ನಲ್ಲಿ ತೋರಿಸಿದ್ದೀನಿ. ಕರಿಬೇವಿನ ಸೊಪ್ಪಿನ ಚಟ್ನಿ ಪುಡಿ, ಎಲವರಿಗೆ ಸೊಪ್ಪಿನ ತಂಬುಳಿ, ಚಟ್ನಿ ಪುಡಿ, ಚಟ್ನಿ ಹಾಗೂ ಚಕ್ರಮುನಿ ಸೊಪ್ಪಿನ ತಂಬುಳಿಯನ್ನು ಕೂಡ ಮಾಡೋದನ್ನು ತೋರಿಸಿದ್ದೀನಿ. ನೀವು ನೋಡಿ ಅದನ್ನು ಮಾಡಿ ಹೇಗಾಯಿತು ಅಂತ ತಿಳಿಸಿ. Thank you.